ಸಹಜ ಸಮೃದ್ಧ ಮತ್ತು ಭತ್ತ ಉಳಿಸಿ ಆಂದೋಲನ ಅಡಿಯಲ್ಲಿ ಮೈಸೂರಿನಲ್ಲಿ ಎರಡು ದಿನಗಳ ದೇಸಿ ಅಕ್ಕಿ ಮೇಳವನ್ನು ಆಯೋಜಿಸಲಾಗಿದೆ.
ಮತ್ತು ನಿಮಗೆ ಅದ್ರದ್ದು ಭತ್ತಗಳದ್ದು ಬಿತ್ತನೆ ಬೀಜಕ್ಕೂ ಕೊಡ್ತಾ ಇದ್ದಾರೆ.
ದೂರದರ್ಶನದೊಂದಿಗೆ ದೇಸಿ ಭತ್ತ ಸಂರಕ್ಷಕ ಶ್ರೀನಿವಾಸ್, ಅಕ್ಕಿ ಮೇಳದ ಮೂಲಕ ಗ್ರಾಹಕರಿಗೆ ಔಷಧಿ ಗುಣವಿರುವ ಅಕ್ಕಿಯನ್ನು ತಲುಪಿಸುವುದು ಹಾಗೂ ರೈತರಿಂದ ನೇರವಾಗಿ ಗ್ರಾಹಕರಿಗೆ ಅಕ್ಕಿ ಮಾರಾಟ ಮಾಡಲು ವೇದಿಕೆ ಕಲ್ಪಿಸಲಾಗಿದೆ.
ಇಲ್ಲಿ ಮೂಲ ಉದ್ದೇಶ ಇಷ್ಟೇ, ನಾವು ರೈತರಿಗೆ ರೈತರಿಗೆ ಗ್ರಾಹಕರುಗಳು ಹೆಚ್ಚಾಗಿ ಸಿಗಬೇಕು ಅನ್ನೋ ಮೂಲ ಉದ್ದೇಶ ಇಟ್ಕೊಂಡು ನಾವಿಲ್ಲಿ ಈ ಮೇಳವನ್ನು ಆಯೋಜನೆ ಮಾಡಿದ್ದೀವಿ. ಇಲ್ಲಿ ನಿಮಗೆ ರೆಡ್ ರೈಸ್ ಇದೆ, ಬ್ಲ್ಯಾಕ್ ರೈಸ್ ಇದೆ, ಸೆಂಟೆಡ್ ರೈಸ್ ಇದೆ, ಮತ್ತು ತುಂಬ ಪೌಷ್ಟಿಕಾಂಶಗಳು ತುಂಬಿರ್ತಕ್ಕಂಥ ರೈಸ್ಗಳು ಇಲ್ಲಿ ಇದೆ.
ಮೇಳದಲ್ಲಿ ಎಂಬತ್ತಕ್ಕೂ ಹೆಚ್ಚು ಬಗೆಯ ಅಕ್ಕಿಗಳು, ಮುನ್ನೂರೈವತ್ತಕ್ಕೂ ಭತ್ತದ ತಳಿಗಳು, ಬಿತ್ತನೆ ಬೀಜಗಳು ಮಾರಾಟ ಹಾಗೂ ಪ್ರದರ್ಶನಕ್ಕೆ ನೋಡಬಹುದು ಎಂದರು.
ನಿಮಗೆ ಗ್ರಾಹಕನಿಗೆ ಅನುಕೂಲ ಆಗಬೇಕು, ಆರೋಗ್ಯ ದೃಷ್ಟಿಯಿಂದ ಒಳ್ಳೇದಾಗಬೇಕು ಅಂತೇಳಿ ಈ ಎರಡು ದಿನದ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಇಲ್ಲಿ ಎಂಬತ್ತಕ್ಕೂ ಹೆಚ್ಚಿನ ರೀತಿಯ ಅಕ್ಕಿಗಳು ಪ್ರದರ್ಶನಕ್ಕಿದೆ ಮತ್ತು ಮಾರಾಟಕ್ಕಿದೆ. ಮುನ್ನೂರ ಐವತ್ತಕ್ಕೂ ಹೆಚ್ಚು ಭತ್ತದ ತಳಿಗಳು ನಿಮಗೆ ಪ್ರದರ್ಶನಕ್ಕಿದೆ. ಮತ್ತು ಈ ಮುಂಗಾರಿಗೆ ಬೇಕಾಗ್ತಕ್ಕಂಥ ಸಿದ್ಧಸಣ್ಣ ಆಗಿರ್ಬೋದು, ಚಿನ್ನಪೊಣ್ಣೆ ಆಗಿರ್ಬೋದು, ರಾಜಮುಡಿ, ರತ್ನಚೂಡಿ, ಈ ಥರದ ಇನ್ನಿತರ ಹಲವಾರು ಥರದ ಬಿತ್ತನೆ ಬೀಜಗಳು ನಿಮಗೆ ಇಲ್ಲಿ ಲಭ್ಯವಿದೆ.
ಈ ದೇಸಿ ಅಕ್ಕಿ ದೇಸಿ ತಳಿಗಳನ್ನ ಸಂರಕ್ಷಣೆ ಮಾಡೋದು ಎಲ್ಲರ ಕರ್ತವ್ಯ ಆಗಿರುತ್ತೆ.
ಗ್ರಾಹಕ ಮಂಜು, ವಿಷಮುಕ್ತ ಆಹಾರ ಪದಾರ್ಥ ಸೇವನೆಗೆ ಒತ್ತು ನೀಡುವ ಹಿನ್ನೆಲೆಯಲ್ಲಿ ದೇಸಿ ತಳಿಗಳನ್ನು ಸಂರಕ್ಷಿಸಬೇಕು, ಜೊತೆಗೆ ಹೆಚ್ಚು ದೇಸಿ ತಳಿಗಳನ್ನು ರೈತರು ಬೆಳೆಯಬೇಕು ಎಂದು ಹೇಳಿದರು.
ನಮ್ಮ ಈಗಿನ ವಿಷದ ಆಹಾರಗಳನ್ನ ತಿಂತಾ ಇರೋದ್ರಿಂದ ವಿಷಮುಕ್ತ ಆಹಾರನ ನಾವು ಬಳಸಬೇಕು ಅಂತಂದರೆ ಹೆಚ್ಚಿನ ರೀತಿಯಲ್ಲಿ ಗ್ರಾಹಕರು ಇಲ್ಲಿ ಬಂದು ಇದನ್ನು ಉಪಯೋಗ ಪಡ್ಕೊಂಡು ಇದನ್ನೇ ಗದ್ದೆಗಳಲ್ಲಿ ಬೆಳೆ ಹಾಕಿ ವಿಷಮುಕ್ತ ಆಹಾರನ ಕೊಡಬೇಕು ಜನಗಳಿಗೆ ಅನ್ನೋದು ನಾನೊಂದು ಬೇಡಿಕೆ. ಇದು ತುಂಬ ಚೆನ್ನಾಗಿರುತ್ತೆ. ಸೊ ಇಂಥ ಕಾರ್ಯಕ್ರಮಗಳು ಪ್ರತಿ ಮಾಹೇನೂ ನಡೀಲಿ ಅನ್ನೋದು ನನ್ನ ಅನಿಸಿಕೆ.
ಇಲ್ಲಿ ದೇಸಿ ಅಕ್ಕಿ ಮೇಳ ನೋಡೋಣ ಅಂತ ಬಂದ್ವಿ.
ಗ್ರಾಹಕರಾದ ಸಾವಿತ್ರಿ, ಒಂದೇ ಸೂರಿನಡಿ ಎಲ್ಲಾ ಬಗೆಯ ದೇಸಿ ಅಕ್ಕಿಯನ್ನು ನೋಡಿ ಸಂತೋಷವಾಯಿತು ಹಾಗೂ ಅಕ್ಕಿಯ ವಿವಿಧ ಬಗೆಯ ಮಾಹಿತಿಯನ್ನು ತಿಳಿದುಕೊಳ್ಳಲು ಸಹಕಾರಿಯಾಯಿತು ಎಂದರು.
ನಮಗೆ ಬಿಳಿ ಅಕ್ಕಿ ತಿಂದು ತಿಂದು ಬೇಜಾರಾಗೋಗಿತ್ತು. ಹಾಗಾಗಿ ಇಲ್ಲೆಲ್ಲ ಸುಮಾರು ಥರದ್ದು ಅಕ್ಕಿಗಳು ಇದೆ. ಆಮೇಲೆ ನಮ್ಮ ಸ್ಟೇಟ್ದು ಎಲ್ಲ ಕಡೆಯಿಂದ ಬಂದಿರೋದ್ರಿಂದ ಒಂದೇ ಕಡೆ ಎಲ್ಲದನ್ನೂ ನೋಡೋಕ್ಕೆ ಅವಕಾಶ ಇದೆ. ನಾನು ಅಕ್ಕಿ ತೊಗೊಂಡಿದ್ದೀನಿ. ಆಮೇಲೆ ಗ್ಲ್ಯಾಡಿಯೋಲಸ್ ಬೀಜ, ಹಣ್ಣಿನ ಬೀಜಗಳು ಇದೆ, ತರಕಾರಿ ಬೀಜಗಳಿದೆ, ಸುಮಾರು ಥರ ಇರೋದ್ರಿಂದ ನಮಗೆ ತುಂಬ ಖುಷಿಯಾಗಿದೆ. ಖಂಡಿತ ಬಂದು ನೋಡಿ, ರೈತರಿಗೂ ಅನುಕೂಲ ಆಗುತ್ತೆ. ಇಲ್ಲೇ ಡೈ ಎಲ್ಲ ಆರ್ಗ್ಯಾನಿಕ್ ಇರೋದ್ರಿಂದ ಎಲ್ಲರಿಗೂ ಅನುಕೂಲ ಆಗುತ್ತೆ.